ನಮಸ್ಕಾರ ಸ್ನೇಹಿತರೆ, ಸಡನ್ ಆಗಿ ವಿದೇಶದಲ್ಲಿರುವಂತಹ ಭಾರತೀಯರ ಮೇಲೆ ಅಲ್ಲಿನ ಪ್ರಜೆಗಳು, ವಿದೇಶಿಗರು ಯಾಕೆ ದ್ವೇಷವನ್ನು ಕಾರೋದಕ್ಕೆ ಶುರು ಮಾಡಿದ್ದಾರೆ? ತಮ್ಮ ದೇಶಗಳಿಗೆ ವಲಸೆ ಬಂದಿರುವ ಭಾರತೀಯರನ್ನ ವೆಸ್ಟರ್ನ್ ಕಂಟ್ರಿಗಳ ಜನರು ಯಾಕೆ ದ್ವೇಷಿಸುವುದಕ್ಕೆ ಆರಂಭಿಸಿದ್ದಾರೆ? ಅಮೆರಿಕ, ಐರ್ಲೆಂಡ್, ಆಸ್ಟ್ರೇಲಿಯಾ ಎಲ್ಲೆಡೆ ಅಲ್ಲಿಗೆ ವಲಸೆ ಬಂದಿರುವಂತಹ ಭಾರತೀಯರನ್ನ ಆ ದೇಶದ ಜನರು, ಆ ದೇಶದ ನಾಯಕರು ಕೀಳಾಗಿ ನೋಡೋದಕ್ಕೆ ಆರಂಭಿಸಿದ್ದಾರೆ. ಅಮೆರಿಕ ವೀಸಾ ನಿರ್ಬಂಧವನ್ನ ಹೇರಿತ್ತು. ಹೆಚ್ ಒನ್ ಬಿ ವೀಸಾದ ಫೀಸನ್ನ ಎಂಬತ್ತು ಲಕ್ಷ ಮಾಡಿತ್ತು. ಯಾಕೆ ಯಾಕೆ ಅಂದ್ರೆ ಭಾರತದಲ್ಲಿರುವಂತಹ ಕಾರ್ಮಿಕರು, ಏನೇನೋ ಕೆಲಸ ಮಾಡುವವರು ಅಮೆರಿಕಕ್ಕೆ ಹೋಗಿ ಅಲ್ಲಿ ಉದ್ಯೋಗವನ್ನ ಮಾಡದೇ ಇರಲಿ ಅಂತ. ಮೋದಿಯವರನ್ನ ವಿಶ್ವಗುರು ಅಂತ ಕರಿತೇವೆ. ಅವರು ಎಲ್ಲ ದೇಶಗಳು ಅವರ ಮುಂದೆ ಜುಜುಬಿ ಅಂತೆಲ್ಲ ನಾವು ನಮ್ಮ ದೇಶದ ಒಳಗಡೆ ರಂಗು ರಂಗಿನ ಕಥೆಗಳನ್ನ ಕಟ್ಟಿ ಹೇಳ್ತಾ ಇದ್ದೇವೆ. ಆದ್ರೆ ಸತ್ಯ ಬೇರೆ ಇದೆ. ಈ ಬಗ್ಗೆ ಈ ಹಿಂದಿನ ವಿಡಿಯೋದಲ್ಲಿ ನಾವು ಕೆಲವು ವಿಚಾರಗಳನ್ನ ನಾನು ಮಾತನಾಡಿದ್ದೆ. ಅಂದ್ರೆ ಬೇರೆ ದೇಶಗಳಲ್ಲಿ, ವೆಸ್ಟರ್ನ್ ಕಂಟ್ರಿಗಳಲ್ಲಿ ಭಾರತ ಅಲ್ಲಿರುವಂತಹ ಭಾರತೀಯರ ಮೇಲೆ ಯಾವ ಮಟ್ಟದಲ್ಲಿ ದ್ವೇಷ ಹೆಚ್ಚಾಗ್ತಾ ಇದೆ ಎನ್ನುವುದರ ಬಗ್ಗೆ ಮಾತನಾಡಿದ್ದೆ. ಇದರ ಮುಂದುವರಿದ ಭಾಗ ಇದು. ಭಾರತೀಯರನ್ನ ಪಜೀತ್ ಎಂದು ಕರೆದು ಪಜೀತ್ ಎಂದು ಕರೆದು ಆ ದೇಶಗಳಲ್ಲಿ ಅವಮಾನಿಸಲಾಗ್ತಾ ಇದೆ. ಅವರ ವಿರುದ್ಧ ದ್ವೇಷದ ಕ್ಯಾಂಪೇನ್ಗಳನ್ನ ನಡೆಸ್ತಾ ಇದ್ದಾರೆ. ಇಂತಹ ಪ್ರಕರಣಗಳು ಹೆಚ್ಚಾಗ್ತಲೇ ಇದೆ. ವಿದೇಶಗಳಲ್ಲಿ ಭಾರತೀಯರ ಮೇಲೆ ನಡೀತಾ ಇರುವ ವರ್ಣಭೇದ ತಾರತಮ್ಯದ ಬಗ್ಗೆ ಮಾತಾಡೋಣ. ನಾನು CHARAN AIVARNADU. ನೀವಿನ್ನು PeepalTVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ಲೈಕನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ನಮ್ಮ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಪೇಜ್ಗಳನ್ನು ಫಾಲೋ ಫಾಲೋ ಮಾಡೋದಕ್ಕೆ ಮರಿಬೇಡಿ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಏಪ್ರಿಲ್ ಆ ಸಮಯದಲ್ಲಿ India the worst country on the earth ಎನ್ನುವಂತಹ ಒಂದು ನೇಚರ್ ಡಾಕ್ಯುಮೆಂಟ್ರಿ ಸದ್ದು ಮಾಡಿತ್ತು. ಇದೊಂಥರ ನೇಚರ್ ಡಾಕ್ಯುಮೆಂಟ್ರಿ ತರದ ಸಿನಿಮಾ. ಇದಕ್ಕೆ ಕೋಡೆಕ್ಸ್ ಪಜೀತ್ ಟೂ ಎನ್ನುವ ಹೆಸರು ಕೂಡ ಇದೆ. ಇದಕ್ಕೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಯೂಸ್ ಮಾಡಿರೋದು ಯಾರದ್ದು ಅಂದ್ರೆ ಡೇವಿಡ್ ಆಂಟನ್ ಬರೋದು. ಎಲ್ಲ ಎ ಐ ಎಡಿಟ್ ಮಾಡಿರುವಂತಹ ವಾಯ್ಸ್. ಇದರಲ್ಲಿ ಭಾರತವನ್ನ ಒಂದು ಗಲೀಜು ದೇಶವಾಗಿ, ಶಾಪಗ್ರಸ್ತ ಭೂಮಿಯಾಗಿ ಚಿತ್ರಿಸಲಾಗಿದೆ. ರೈಲುಗಳಲ್ಲಿ ತೂರಾಡಿಕೊಂಡು ಹೋಗುವಂತಹ ಭಾರತೀಯರು, ಗಂಗಾ ನದಿಯಲ್ಲಿ ತೇಲುವಂತಹ ಶವಗಳು, ಪ್ರಾಣಿಗಳ ಮೇಲೆ ನಡೆಯುವಂತಹ ಅತ್ಯಾಚಾರ, ಹೆಂಗಸರನ್ನ ಹಿಂಸಿಸೋದು, ಬಯಲಿನಲ್ಲಿ ರೋಡಿನಲ್ಲಿ ಕಕ್ಕ ಮಾಡೋದು, ಹೀಗೆ ಇದೇ ಭಾರತ, ಇದುವೇ ಭಾರತ ಅಂತ ಈ ಡಾಕ್ಯುಮೆಂಟ್ರಿ ವಿಕೃತವಾಗಿ ಭಾರತವನ್ನ ತೋರಿಸಿದೆ. ಡೇವಿಡ್ ಆಂಟನ್ ಬರೋದು A I edited voice over ಇದೆ. ಆಕಾಶದಿಂದ ಹಾಗೆ ಇಳಿದು ಭಾರತವನ್ನು ತೋರಿಸಲಾಗಿದೆ. ಅದು ನೇರವಾಗಿ ಹೋಗೋದು ಸ್ಲಮ್ಗೆ.
ಆಗ ವಾಯ್ಸ್ ಓವರ್ ಒಂದು ಆರಂಭ ಆಗತ್ತೆ. ಹೇಗೆ? ಶಾಪಗ್ರಸ್ತ ಭೂಮಿ, ಬಹುಶಃ ಸದ್ಯ ಭೂಮಿಯ ಮೇಲಿರುವಂತಹ ಅತ್ಯಂತ ಅಸಹ್ಯಕರ ದೇಶ ಇದು. ದೇವರು ಕೂಡ ಬಿಟ್ಟು ಹೋಗಿರುವಂತಹ ಭೂಮಿಯಲ್ಲಿ ಪಜೀತ್ ಎಂದು ಆಡು ಮಾತಿನಲ್ಲಿ ಕರೆಯಲ್ಪಡುವ ಸ್ಥಳೀಯ ಭಾರತೀಯ ಹಿಂದೂಗಳು ಇಲಿಗಳಂತೆ ಮಕ್ಕಳನ್ನ ಹೆರುತ್ತಾರೆ ಎನ್ನುವ ರೀತಿಯಲ್ಲಿ ವಾಯ್ಸ್ ಓವರನ್ನು ಕೊಟ್ಟು ಭಾರತವನ್ನು ಅತ್ಯಂತ ಕೀಳಾಗಿ ಚಿತ್ರಿಸುತ್ತಾ ಈ ಈ ಫಿಲ್ಮ್ ಆರಂಭ ಆಗತ್ತೆ. ಇಡೀ ಡಾಕ್ಯುಮೆಂಟರಿಯಲ್ಲಿ ಭಾರತೀಯರನ್ನ ಪಜೀತ್ ಅಂತ ಕರೆಯಲಾಗಿದೆ. ತಮ್ಮ ಮನೆಯನ್ನೂ ಕೂಡ ಲೆಕ್ಕಿಸದೆ ಬಯಲಿನಲ್ಲಿಯೇ ಮಲ ವಿಸರ್ಜನೆ ಮಾಡುವ ಪಜೀತ್ ಭೂಮಿಯಾದ್ಯಂತ ಕ್ಯಾನ್ಸರ್ ಗಡ್ಡೆಯಂತೆ ಹರಡ್ತಾ ಇದ್ದಾರೆ. ಜಗತ್ತು ಇವರನ್ನ ಅಸಹ್ಯಕರ ಮತ್ತೆ ಭಯಾನಕತೆಯಿಂದ ನೋಡ್ತಾ ಇರುವಾಗಲೇ ಇವರು ತಮ್ಮ ದಾರಿಯಲ್ಲಿ ಸಿಗುವ ಎಲ್ಲವನ್ನ ಕಬಳಿಸಿಕೊಂಡು ಹೋಗ್ತಾರೆ ಅಂತ ನೀಚವಾಗಿ ಭಾರತೀಯರ ಬಗ್ಗೆ ಈ ವಿದೇಶಿ ಡಾಕ್ಯುಮೆಂಟರಿ ಹೇಳುತ್ತದೆ.
Often defecating in the open with no regard for its native habitat, the Pajit spreads across the face of the earth like a cancerous tumor, consuming all in its path while the world watches on in disgust and horror.
ಭಾರತೀಯರ ಬಗ್ಗೆ ವಿದೇಶದ ಬಲಪಂಥೀಯವಾದಿಗಳಲ್ಲಿ ಅಲ್ಲಿ ಅಂದ್ರೆ ಅಲ್ಲಿರುವಂತಹ ಹಿಂದುತ್ವ ತರದ ಸಂಘಟನೆಗಳಲ್ಲಿ ಹೆಚ್ಚುತ್ತಾ ಇರುವಂತಹ ದ್ವೇಷವನ್ನ ಈ ವಿಡಿಯೋ ನಮಗೆ ಸ್ಪಷ್ಟವಾಗಿ ತೋರಿಸ್ತದೆ. ನಮ್ಮ ದೇಶದಲ್ಲಿ ನಮ್ಮವರೇ ಆದಂತಹ ಮುಸಲ್ಮಾನರು ಕ್ರೈಸ್ತರನ್ನ ಹೇಗೆ ವಿರೋಧ ಮಾಡ್ತಾರೋ ಅದೇ ರೀತಿಯಲ್ಲಿ ಪಾಶ್ಚಿಮಾತ್ಯ ದೇಶಗಳಲ್ಲಿ ಅಲ್ಲಿರುವಂತಹ ಜನರು ಅಲ್ಲಿರುವ ಭಾರತೀಯರನ್ನ ದ್ವೇಷಿಸ್ತಾ ಇದ್ದಾರೆ, ಎಸ್ಪೆಷಲಿ ಹಿಂದೂಗಳನ್ನ. ಜನಾಂಗೀಯವಾದ ಮಾನವನ ಮೆದುಳು, ಹೃದಯ, ಮನಸ್ಸು, ಇಡೀ ದೇಹವನ್ನೇ ಈ ಮಟ್ಟದಲ್ಲಿ ಕೊಳೆಯಿಸಿದೆ. ಇದಕ್ಕೆ ಭಾರತ ಅಂತ ಇಲ್ಲ, ಅಮೆರಿಕ ಅಂತ ಇಲ್ಲ, ಎಲ್ಲ ದೇಶಗಳ ಕಥೆಯೂ ಇದೆ. ಈ ವಿಡಿಯೋವನ್ನ ನೀವು ನೋಡಿ.
There's one point three billion Pajits.
Just leave us, okay?
This is the whitest country on earth.
Please leave us.
You're with the world's most invasive species. You're, you're from the world's, you're the world's most irresponsible breeders. You're in the whitest country possible. Yes. You're a biological weapon in this country. Hey, Pajit. Pajit, you're a biological weapon in this country. And you should be ashamed of yourself. You're a white, wo- you're a white woman. What, what are you gonna do? Mix your genetics up with the shit skin?
What do you mean?
What do you mean, what do I mean? There's one point three billion of those uh, Pajits.
What are you talking about me like that?
There's one point three billion Pajits.
Just leave us, okay?
This is the whitest country on earth.
Please leave us.
You should be ashamed of yourself.
Leave us, okay?
Be ashamed of yourself.
What do, what are you doing?
Be ashamed.
Proszę to zostawić.
Look at you.
Proszę to What are you zostawić. Proszę to Proszę, proszę to zostawić.
Why don't you have some more plastic?
ಇದು ಪಬ್ಲಿಕ್ನಲ್ಲಿ ನಡೆದಿರುವಂತಹ ಘಟನೆ, ಪೊಲ್ಯಾಂಡ್ನಲ್ಲಿ ನಡೆದದ್ದು. ಇಂಡಿಯಾ ಟೈಮ್ಸ್ ಪೊಲ್ಯಾಂಡ್ ಈ ವಿಡಿಯೋವನ್ನ ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಹನ್ನೊಂದರಂದು ಪಬ್ಲಿಷ್ ಮಾಡಿತ್ತು. ಇದರಲ್ಲಿ ಭಾರತ ಮೂಲದ ಒಬ್ಬ ವ್ಯಕ್ತಿ, ಒಬ್ಬ ಹುಡುಗ ತನ್ನ ಪಾಲಿಶ್ ಗೆಳತಿಯೊಂದಿಗೆ ಶಾಪಿಂಗಿಗೆ ಹೋಗ್ತಾನೆ. ಅಲ್ಲಿ ಇನ್ನೊಬ್ಬ ಬಿಳಿಯ ಪಾಲಿಶ್ ವ್ಯಕ್ತಿ ಇರ್ತಾನೆ. ಅವನು ಈ ಭಾರತೀಯನನ್ನ ನೋಡಿ ಕೀಳು ಕೀಳಾಗಿ ಬೈಯೋದಕ್ಕೆ ಶುರು ಮಾಡ್ತಾನೆ.
ಈ ವಿಡಿಯೋದಲ್ಲಿ ಪದೇ ಪದೇ ಆತ ಪಜೀತ್ ಪಜೀತ್, ನೀನೊಬ್ಬ ಪಜೀತ್ ಅಂತ ಕರೀತಾನೆ. ನೀನು ವಿಶ್ವದ ಅತ್ಯಂತ ಆಕ್ರಮಣಕಾರಿ ಪ್ರಭೇದ ಪಜೀತ್ ಅಂತ ಬೈತಾನೆ. You are the biological weapon, you should be ashamed of yourself ಅಂತ ಭಾರತೀಯನ ಮೇಲೆ ಕಿರುಚಾಡ್ತಾನೆ. ಇನ್ನು ಈ ವ್ಯಕ್ತಿ, ಇನ್ನು ಆ ಆತನ ಗೆಳತಿ ಏನಿದ್ದಾಳೆ, ಪಾಲಿಶ್ ಹೆಂಗಸು, ಬಿಳಿ ಹೆಂಗಸು, ಆಕೆಗೂ ಕೂಡ ಬೈತಾನೆ. ನೀನು ಬಿಳಿಯ ಮಹಿಳೆ, ನೀನು ಏನ್ ಮಾಡ್ತಾ ಇದ್ದೀಯಾ? ನಿನ್ನ ಜೀನನ, ನಿನ್ನ ವಂಶವಾಹಿನಿಯನ್ನ ವಂಶವಾಹಿಯನ್ನ ಈ ಶಿಟ್ ಸ್ಕಿನ್ ಅವನೊಂದಿಗೆ ಮಿಕ್ಸ್ ಮಾಡೋದಕ್ಕೆ ಹೋಗ್ತಾ ಇದ್ದೀಯಾ ಅಂತ ಅಸಹ್ಯಕರವಾಗಿ ಬೈತಾನೆ, ರೇಸಿಸ್ಟ್ ಕಮೆಂಟ್ಗಳನ್ನ ಮಾಡ್ತಾನೆ. ಬಹುತೇಕ ವಿದೇಶಿಗರು ಭಾರತೀಯರನ್ನ ಅವಮಾನ ಮಾಡೋದಕ್ಕೆ ಬಳಸುವ ಪದ ಇದು ಪಜೀತ್. ಪಜೀತ್ ಪಜೀತ್ ಅಂತ ಅವರು ಕರೀತಾರೆ. ಈ ಪಜೀತ್ ಎನ್ನುವ ಪದ ಮೊದಲ ಬಾರಿಗೆ ಕಾಣಿಸಿಕೊಂಡದ್ದು ಎರಡ್ ಸಾವಿರದ ಹದಿನೈದರ ಜುಲೈನಲ್ಲಿ. ಫೋರ್ ಚಾನ್ ಎನ್ನುವ ಇಂಟರ್ನೆಟ್ ಮೆಸೇಜ್ ಬೋರ್ಡ್ನಲ್ಲಿ ಇದು ಕಾಣಿಸಿಕೊಳ್ಳುತ್ತದೆ. ಇದು ಹೇಗೆ ಹುಟ್ಟಿತು ಅಂತ ನಮಗೆಲ್ಲ ಗೊತ್ತಿಲ್ಲ. ಆದರೆ ಇದನ್ನ ಹಿಂದೂಗಳು, ಅದರಲ್ಲೂ ಕೂಡ ಹೆಚ್ಚಾಗಿ ಸಿಖ್ಖರನ್ನ ಟಾರ್ಗೆಟ್ ಮಾಡಿ ಬಳಸಲಾಗ್ತಾ ಇದೆ. ಸಿಖ್ಖರ ಹೆಸರುಗಳು ಸಾಮಾನ್ಯವಾಗಿ ಜೀತ್ ಅಂತ ಎಂಡ್ ಆಗ್ತದೆ. ಈಗ ಸರ್ಬಜೀತ್, ಸರ್ವಜೀತ್, ಜೀತ್ ಅಂತ ಎಂಡ್ ಆಗುತ್ತೆ. ಹಾಗಾಗಿ ಬಹುತೇಕ ಸಿಖ್ ಹೆಸರುಗಳು ಈ ರೀತಿ ಜೀತ್ ಎನ್ನುವುದರಿಂದ ಎಂಡ್ ಆಗೋದ್ರಿಂದಾಗಿ ಅದನ್ನೇ ತಮಾಷೆ ಮಾಡೋದಕ್ಕೆ ಪಜೀತ್ ಅನ್ನುವಂತಹ ಕ್ಯಾರೆಕ್ಟರ್ನ ಬಳಸಿದ್ದಾರೆ. ಇದು ಮೊದಲ ಬಾರಿಗೆ ಕಾಣಿಸಿಕೊಂಡದ್ದು ಎರಡ್ ಸಾವಿರದ ಹದಿನೈದರ ಜುಲೈನಲ್ಲಿ ಒಂದು ಮೀಮ್ನಲ್ಲಿ. ಇದರಲ್ಲಿ ಭಾರತೀಯರನ್ನ ರೋಡ್ನಲ್ಲಿ ಮಲಮೂತ್ರ ಮಾಡುವವರು ಎನ್ನುವಂತೆ ಚಿತ್ರಿಸಿ ತಮಾಷೆ ಮಾಡಲಾಗಿತ್ತು. ಭಾರತೀಯರನ್ನ ಪಜೀತ್ ಅಂತ ಕರೆಯಲಾಗಿತ್ತು. ಪಜೀತ್ ರೋಡ್ನಲ್ಲಿ ಕಕ್ಕ ಮಾಡ್ತಾ ಇದ್ದಾನೆ ಅಂತ. ಇನ್ನು ವಿಡಿಯೋ ಗೇಮ್ ಸಿವಿಲೈಸೇಷನ್ ಸಿಕ್ಸ್ ನಲ್ಲಿ ಮಹಾತ್ಮ ಗಾಂಧಿಯನ್ನ ನ್ಯೂಕ್ಲಿಯರ್ ಗಾಂಧಿ ಅಂತ ಒಂದು ತಂದು ಒಂದು ಕ್ಯಾರೆಕ್ಟರ್ ಅನ್ನ ಈ ಸಿವಿಲೈಸೇಷನ್ ವಿಡಿಯೋ ಗೇಮ್ನಲ್ಲಿ ಬಳಸಲಾಗಿತ್ತು. ಅದರ ಕ್ಲಿಪ್ಗಳನ್ನ ಮೀಮ್ ಮಾಡಿ ಹಂಚಲಾಗಿತ್ತು. ಅದರಲ್ಲೂ ಕೂಡ ಗಾಂಧಿಯನ್ನ ಪಜೀತ್ ಅಂತ ಕರೆಯಲಾಗಿದೆ. ಆಮೇಲೆ ನಿರಂತರವಾಗಿ ಪಜೀತ್ ಅನ್ನುವ ಬೈಗುಳವನ್ನ ಬಳಸಿ ಮೀಮ್ ಟ್ವೀಟ್ಗಳನ್ನ ಮಾಡಿ ಭಾರತೀಯ ಭಾರತವನ್ನ ಭಾರತೀಯರನ್ನ ಅವಹೇಳನ ಮಾಡಲಾಗಿದೆ. ಮಾಡಿದ್ದು ಯಾರು? ವೆಸ್ಟರ್ನ್ ಕಂಟ್ರಿಗಳಲ್ಲಿರುವಂಥ ಜನರು. ಈ ಸೆಪ್ಟೆಂಬರ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ನಲ್ಲಿ ಅಮೆರಿಕ ಮೂಲದ ದ್ವೇಷ ವಿರೋಧಿ ಒಕ್ಕೂಟ Stop A A P I Hate ಎನ್ನುವಂಥ ಒಂದು ಸಂಸ್ಥೆ ಒಂದು ವರದಿಯನ್ನು ಮಾಡಿತ್ತು. ಇದು ಭಾರತ, ಪಾಕಿಸ್ತಾನಿಗಳು ಸೇರಿದಂತೆ ಏಷ್ಯನ್ಗಳಿಗೆ ಬೈಯೋದಕ್ಕೆ ಯಾವ ಯಾವ ಬೈಗುಳಗಳನ್ನು ಬಳಸ್ತಾರೆ ಎನ್ನುವುದನ್ನು ಅಧ್ಯಯನ ಮಾಡಿತ್ತು. ಇದರಲ್ಲಿ ಭಾರತೀಯರನ್ನ ಬೈಯೋದಕ್ಕೆ ಬಳಸುವಂತಹ ಪದ ಪಜೀತ್ ಎನ್ನುವುದು ಟಾಪ್ ಒಂದರಲ್ಲಿ ಇತ್ತು. ಪಜೀತ್ನ ನಂತರ ಚೀನಾದವರನ್ನ ಈ ವೆಸ್ಟರ್ನ್ ಕಂಟ್ರಿಗಳಲ್ಲಿ ಬೈಯೋದಕ್ಕೆ, ಅವಮಾನ ಮಾಡೋದಕ್ಕೆ ಬಳಸುವಂಥ ಪದ ಚಿಂಕ್ ಏನಿದೆ ಅದು ಎರಡನೇ ಸ್ಥಾನದಲ್ಲಿದೆ. ಮೂರನೇ ಸ್ಥಾನದಲ್ಲಿ ಯಾವುದಿದೆ ಅಂದ್ರೆ ನಾವೆಲ್ಲರೂ ಕೂಡ ಬೈಯೋದಕ್ಕೆ ಬಳಸುವಂಥ ಪಾಕಿ ಎನ್ನುವ ಪದ, ಪಾಕಿಸ್ತಾನದವರನ್ನ ಅವಮಾನ ಮಾಡೋದಕ್ಕೆ ಬಳಸುವಂಥ ಪದ. ಟಾಪಲ್ಲಿ ಪಜೀತ್, ಚಿಂಕ್ ಎರಡನೇ ಸ್ಥಾನದಲ್ಲಿ, ಮೂರನೇ ಸ್ಥಾನದಲ್ಲಿ ಪಾಕಿ. ಈ ರೇಸಿಸ್ಟ್ ಪದವಾದ ಪಜೀತನ್ನ ಹಸುವಿನೊಂದಿಗೆ, ಇನ್ನು ರೋಡ್ನಲ್ಲಿ ಕಕ್ಕ ಮಾಡೋದ್ರಲ್ಲಿ, ಮಲವಿಸರ್ಜನೆ ಮಾಡುವುದರೊಂದಿಗೆ, ವಲಸೆಯೊಂದಿಗೆ ಹೋ ಜೋಡಿಸಿ ಬಯಲಾಗತ್ತೆ. ಭಾರತೀಯ ಹಿಂದೂಗಳು ಗೋವನ್ನ ಪೂಜಿಸ್ತಾರೆ ಎನ್ನುವ ಕಾರಣಕ್ಕಾಗಿ. ಇವರ ಪ್ರಕಾರ ಇಂಡಿಯನ್ ಅಂದ್ರೆ ಹಿಂದೂ ಅಷ್ಟೇ. ಇಂಡಿಯನ್ ಅಂದ್ರೆ ಹಿಂದೂ. ಆತ ಮುಸಲ್ ಮುಸಲ್ಮಾನನಾದ್ರೂ ಆತ ಕ್ರೈಸ್ತನಾದ್ರೂ ಭಾರತದವನಂದ್ರೆ ಅವನು ಹಿಂದುವೇ. ಯಾರಿಗೆ? ವೆಸ್ಟ್ನ ಜನರಿಗೆ. ಹಾಗಾಗಿ ಭಾರತದ ಮುಸಲ್ಮಾನ ಕೂಡ ಪಜೀತ್ ಆಗ್ತಾನೆ, ಅವನನ್ನು ಗೋವಿನೊಂದಿಗೆ ತಮಾಷೆ ಮಾಡ್ತಾರೆ. ಈ ದ್ವೇಷ ಕಾರುವಂತ ವೆಸ್ಟರ್ನ್ ಕಂಟ್ರಿಯವರಿಗೆ ಮಧ್ಯ ಏಷ್ಯಾದ ಸಮುದಾಯಗಳ ನಡುವಿನ ವ್ಯತ್ಯಾಸವೇ ಗೊತ್ತಿಲ್ಲ. ಈ ದ್ವೇಷ ಏನಿದೆ ಭಾರತೀಯರ ಮೇಲೆ ವಿದೇಶಗಳಲ್ಲಿ ಕಂಡು ಬರ್ತಾ ಇರುವಂತಹ, ಹೆಚ್ಚಾಗ್ತಾ ಇರುವಂತಹ ದೇಶಕ್ಕೊಂದು ದ್ವೇಷಕ್ಕೊಂದು ಇತಿಹಾಸ ಇದೆ. ಸಾವಿರದ ಒಂಬೈನೂರ ಏಳು ಸೆಪ್ಟೆಂಬರ್ ಅಂದ್ರೆ ಇವತ್ತಿಂದ ಸುಮಾರು ನೂರ ಹದಿನೆಂಟು ವರ್ಷಗಳ ಹಿಂದೆ ಅಮೆರಿಕದ ವಾಷಿಂಗ್ಟನ್ನ ಬೆಲ್ಲಿಂಗ್ಹ್ಯಾಮ್ನಲ್ಲಿ ಒಂದು ಘಟನೆ ನಡೀತದೆ. ಕಾರ್ಮಿಕ ದಿನದಂದು ಯೂನಿಯನ್ನ ಅಲ್ಲಿನ ಯೂನಿಯನ್ನ ಸದಸ್ಯರು ಅಲ್ಲಿ ಇದ್ದಂತಹ ವಲಸಿಗ ಭಾರತೀಯ ಕಾರ್ಮಿಕರ ಮೇಲೆ ಮತ್ತು ಚೀನಾ ಮೂಲದ ಕಾರ್ಮಿಕರ ಮೇಲೆ ದಾಳಿಯನ್ನ ಮಾಡಿದ್ರು. ಇನ್ನೂರೈವತ್ತಕ್ಕೂ ಹೆಚ್ಚು ಸಿಖ್ಖರಿಗೆ ಹಿಂದೂಗಳು ಎನ್ನುವ ಹಣೆಪಟ್ಟಿಯನ್ನ ಕಟ್ಟಿ ದಾಳಿಯನ್ನ ನಡೆಸಿದ್ರು. ಇದಾಗಿ ನೂರು ವರ್ಷಗಳಾದ್ರೂ ಕೂಡ ಜನಾಂಗೀಯ ದೌರ್ಜನ್ಯ ಮಾತ್ರ ಅಮೆರಿಕದಲ್ಲಿ ಹಾಗೆಯೇ ಇದೆ. ಇವರಿಗೆ ಭಾರತದಿಂದ ವಲಸೆ ಹೋದ ಮುಸಲ್ಮಾನ, ಕ್ರೈಸ್ತ, ಸಿಖ್ಖರು ಎಲ್ಲರೂ ಕೂಡ ಪಜೀತ್ಗಳೇ, ಎಲ್ಲರೂ ಕೂಡ ಹಿಂದೂಗಳೇ. ಪಜೀತ್ ಅಂದ್ರೆ ಎಲ್ಲಾ ರೀತಿಯ ಭಾರತೀಯರು, ಅದರಲ್ಲೂ ಸಿಖ್ಖರು, ಅದರಲ್ಲೂ ಕೂಡ ಸಿಖ್ ಟ್ರಕ್ ಚಾಲಕರು, ಡ್ರೈವರ್ಗಳು. ಈ ವಲಸಿಗ ಟ್ರಕ್ ಚಾಲಕರಿಗೆ ಅಮೆರಿಕದಲ್ಲಿ ಈಗ ಕಮರ್ಷಿಯಲ್ ಡ್ರೈವಿಂಗ್ ಲೈಸೆನ್ಸ್ ಅನ್ನ ಕೊಡಲಾಗ್ತಾ ಇಲ್ಲ. ಯಾಕಂದ್ರೆ ಈ ಹಿಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ಮಾತನಾಡಿದ್ದೆ. ಅಲ್ಲಿರುವ ಬಹುತೇಕ ಟ್ರಕ್ ಚಾಲಕರು ಸಿಖ್ಗಳು. ಹಾಗಾಗಿ ಎಲ್ಲಾ ಟ್ರಕ್ ಚಾಲಕರಾಗಿ ಸಿಖ್ಗಳು ಕೆಲಸ ಮಾಡಿದ್ರೆ ನಮಗೆಲ್ಲಿ ಕೆಲಸ ಸಿಗ್ತದೆ ಅಂತ ಅಮೆರಿಕನ್ನರು ಅವರ ಮೇಲೆ ದ್ವೇಷ ಕಾರೋದಕ್ಕೆ ಪಜೀತ್ ಎನ್ನುವ ಪದವನ್ನ ಬಳಸಿದ್ದಾರೆ. ಇಂಟ್ರೆಸ್ಟಿಂಗ್ ಅಂದ್ರೆ ಈ ಅಮೆರಿಕದವರು ಭಾರತೀಯರನ್ನ ಪಜೀತ್ ಅಂತ ಕರೆದ್ರೆ ಪಾಕಿಸ್ತಾನದವರನ್ನ ಪಾಕಿಗಳು ಅಂತ ಕರೀತಾರೆ. ಭಾರತದ ಒಳಗಡೆ ಬಂದ್ರೆ ಮೋದಿಯವರನ್ನ ಪ್ರಶ್ನೆ ಮಾಡುವವರನ್ನ, ಬಿಜೆಪಿ ಅಲ್ಲದ ಇತರ ಪಕ್ಷಗಳವರನ್ನ, ಮತ್ತೆ ಮುಸಲ್ಮಾನರನ್ನ ಇಲ್ಲಿಯ ಬಿಜೆಪಿಯವರು ಪಾಕಿಗಳು ಅಂತ ಕರೀತಾರೆ, ಪಾಕಿಸ್ತಾನಕ್ಕೆ ಹೋಗಿ ಅಂತ ಕರೀತಾರೆ. ಇನ್ನು ಪಾಕಿಸ್ತಾನದವರು ಭಾರತದವರಿಗೆ ಹೇಗೆ ಬೈತಾರೆ ಅಂದ್ರೆ, ಈಗ ಅವರಿಗೆ ಭಾರತದವರಿಗೆ ಪಜೀತ್ ಅಂತ ಪಾಕಿಸ್ತಾನದಲ್ಲಿ ಕರೆಯೋದಕ್ಕೆ ಶುರು ಮಾಡಿದ್ದಾರೆ. ಪಾಕಿಸ್ತಾನಿ ಸೇನಾ ನಿವೃತ್ತ ಬ್ರಿಗೇಡಿಯರ್ ಅಶ್ಫಾಕ್ ಹಸನ್ ತನ್ನ ಎಕ್ಸ್ನ ಪೋಸ್ಟ್ ಒಂದರಲ್ಲಿ ಭಾರತದ ಬಗ್ಗೆ ಅವಹೇಳನಕಾರಿಯಾಗಿ ಬರೀತಾ ಪಜೀತ್ ಎನ್ನುವ ಪದವನ್ನು ಬಳಸಿದ್ದ. ಈ ಪಾಕಿಸ್ತಾನದವರು ಪಾಕಿಸ್ತಾನದಲ್ಲಿ ಕೂತ್ಕೊಂಡು ಭಾರತವನ್ನ ನಿಂದಿಸುವುದಕ್ಕೆ ಸೋಷಿಯಲ್ ಮೀಡಿಯಾದ ತುಂಬಾ ಪಜೀತ್ ಎನ್ನುವ ಹೆಸರಿನ ಪೇಜ್ಗಳನ್ನ ಸೃಷ್ಟಿ ಮಾಡಿದ್ದಾರೆ. ಇನ್ನು ಭಾರತ ಮತ್ತೆ ಪಾಕ್ನ ನಡುವೆ ಈ ಡಿಜಿಟಲ್ ವಾರ್ ಏನಿದೆ ಅದು ಈಗಲೂ ನಡೀತಲೇ ಇದೆ. ಅವರ ನಡುವೆ ಒಂದು ಸ್ಪರ್ಧೆ ಇದೆ. ಇದನ್ನು ನಾವು ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದರ ಮೇ ತಿಂಗಳಲ್ಲಿ ನಡೆದಂತ ಇಂಡೋ ಪಾಕ್ ಸಂಘರ್ಷದ ಸಮಯದಲ್ಲಿ ನಾವೆಲ್ಲ ನೋಡಿದ್ದೇವೆ. ಈ ಮಧ್ಯೆ ದಕ್ಷಿಣ ಏಷ್ಯಾದ ಮುಸಲ್ಮಾನರನ್ನ ಟ್ರೋಲ್ ಮಾಡುವುದಕ್ಕೆ ಹಿಂದೂಗಳು ಕೂಡ ಒಂದು ಹೊಸದಾದ ಪದವನ್ನ ಜಾರಿಗೆ ತಂದಿದ್ದಾರೆ. ಅಂದ್ರೆ ಭಾರತದ ಒಳಗಡೆ ಇರುವಂತಹ ಹಿಂದೂಗಳು ಮತ್ತೆ ವಿದೇಶಗಳಲ್ಲಿರುವಂತಹ ಹಿಂದೂಗಳು ಭಾ ಮುಸಲ್ಮಾನರನ್ನ ಟ್ರೋಲ್ ಮಾಡೋದಕ್ಕೆ ಇನ್ನೊಂದು ಪದವನ್ನ ಚಾಲ್ತಿಗೆ ತಂದಿದ್ದಾರೆ. ಅದು ಮುಜೀತ್ ಅಂತ, ಮಹಮ್ಮದ್ ಜೀತ್ ಮುಜೀತ್.
ಪಜೀತ್ ಅಂತ ಹಿಂದೂಗಳಿಗೆ ಬೈದ್ರೆ ಮುಜೀತ್ ಅಂತ ಹಿಂದೂಗಳು ಮುಸಲ್ಮಾನರಿಗೆ ಬೈಯೋದಕ್ಕೆ ಈ ಪದವನ್ನು ಬಳಸ್ತಾ ಇದ್ದಾರೆ. ಭಾರತ ಮತ್ತೆ ಪಾಕಿಸ್ತಾನ ಎರಡೂ ಕಡೆ ಈ ಆನ್ಲೈನ್ ವಾರ್ ಏನಿದೆ ಅದು ಅದರಲ್ಲಿ ನಾವು ಗೆಲ್ಲಬೇಕು ನಾವು ಗೆಲ್ಲಬೇಕು ಅಂತ ಗುದ್ದಾಡಿಕೊಳ್ತಾ ಇದ್ದಾವೆ ಎರಡು ದೇಶಗಳು. ಮೇ ತಿಂಗಳಲ್ಲಿ ನಡೆದ ಇಂಡೋ ಪಾಕ್ ಸಂಘರ್ಷ ಸಮಯದಲ್ಲಿ ಎರಡೂ ದೇಶಗಳ ಮಾಧ್ಯಮಗಳು ಸುಳ್ಳುಗಳ ಸುರು ಸುರಿಮಳೆಯನ್ನೇ ಸುರಿದಿದ್ವು, ನಿಮಗೆಲ್ಲ ಅದು ಗೊತ್ತೇ ಇದೆ. ಇನ್ನು ಭಾರತದ ಒಳಗಡೆ ಇಲ್ಲಿರುವ ಹಿಂದುತ್ವವಾದಿ ಸಂಘಟನೆಗಳು ಹೇಗೆ ಫೇಕ್ ನ್ಯೂಸ್ಗಳನ್ನ, ದ್ವೇಷಪೂರಿತ ಸುದ್ದಿಗಳನ್ನ ಹಂಚಿಕೊಂಡು ಪ್ರಪಂಚದಾದ್ಯಂತ ಏನು ಹಿಂದುತ್ವವಾದಿಗಳು ಈ ರೀತಿಯ ಫೇಕ್ ನ್ಯೂಸ್ಗಳನ್ನು ಹಂಚ್ತಾ ಇದ್ದಾರೆ ಅನ್ನೋದನ್ನ ನೀವು ನೋಡಿದಿರಿ. ಅದೆಲ್ಲ ಏನ್ ಮಾಡಿದೆ ಅಂದ್ರೆ ಭಾರತವನ್ನು ಒಂದು ಫೇಕ್ ನ್ಯೂಸ್ನ ಫ್ಯಾಕ್ಟರಿಯನ್ನಾಗಿ ಮಾಡ್ತಾ ಇದ್ದಾರೆ ಇವರು. ಈ ಬಗ್ಗೆ ವಾಷಿಂಗ್ಟನ್ ಪೋಸ್ಟ್ನ ಒಂದು ವರದಿ ತುಂಬಾ ಸದ್ದು ಮಾಡಿತ್ತು. ನಮ್ಮ ಕೆರೆಹಳ್ಳಿ ಪುನೀತ, ಆಮೇಲೆ ವಿಕ್ರಮ್ ಹೆಗ್ಡೆ ಇವರೆಲ್ಲ ಕೂಡ ಫ್ರಂಟ್ ಪೇಜ್ನಲ್ಲಿ ಬಂದಿದ್ರು. ಇನ್ನು ಇಸ್ರೇಲ್ ಮತ್ತೆ ಪ್ಯಾಲೆಸ್ತೈನ್ ವಾರ್ನ ಸಂದರ್ಭದ ವಿಚಾರಕ್ಕೆ ಬಂದಾಗ ಭಾರತೀಯ ಬಲಪಂಥೀಯವಾದಿಗಳು ಅಂದ್ರೆ ಹಿಂದುತ್ವವಾದಿಗಳು ಯಾವ ಮಟ್ಟಕ್ಕೆ ಹೋಗಿದ್ರು ಅಂದ್ರೆ ಈ ಫೇಕ್ ಇಸ್ರೇಲ್ನ ಹೆಸರಿನಲ್ಲಿರುವಂತಹ, ಇಸ್ರೇಲಿ ಹೆಸರಿನಲ್ಲಿರುವಂತಹ ಫೇಕ್ ಎಕ್ಸ್ I ಡಿಗಳನ್ನ ಕ್ರಿಯೇಟ್ ಮಾಡಿ ಇಸ್ರೇಲ್ ಪರವಾಗಿ ಪೋಸ್ಟ್ ಮಾಡೋದು. ಯಾರಾದ್ರೂ ಆ ಫೇಕ್ ಎಕ್ಸ್ I ಡಿಯನ್ನ ಡಿಗ್ ಮಾಡಿದ್ರೆ ಅದರ ಒಳಗಡೆ ಇರೋದು ಭಾರತದ ಬಿಹಾರವೋ ಉತ್ತರ ಪ್ರದೇಶವೋ ಎಲ್ಲೋ ಇರುವಂತ ಒಬ್ಬ ಹಿಂದುತ್ವವಾದಿಯದ್ದು. ಅವನು ಅಲ್ಲಿ ಇಲ್ಲಿ ಕೂತ್ಕೊಂಡು ಇಸ್ರೇಲ್ನ ಪರ ಪೋಸ್ಟ್ ಹಾಕ್ತಾನೆ. ಯಾರ ಹೆಸರಲ್ಲಿ? ಇಸ್ರೇಲ್ನ ಹೆಸರಿನಲ್ಲಿ. ಇವರಿಗೆ ಇಸ್ರೇಲಿಗರಾಗೋದಕ್ಕೆ ಒಂದು ಹುಚ್ಚು ಕೂಡ ಶುರುವಾಗಿದೆ. ವರ್ಲ್ಡ್ ಎಕನಾಮಿಕ್ ಫೋರಂನ ವರದಿ ಒಂದು ಬಂತು, the global risk report. ಇದರಲ್ಲಿ ಭಾರತ ಇಂತಹ ಫೇಕ್ ನ್ಯೂಸ್ಗಳಿಂದ ಅತ್ಯಂತ ಅಪಾಯದಲ್ಲಿರುವಂಥ ದೇಶ ದೇಶ ಅಂತ ಈ ವರದಿ ಹೇಳುತ್ತದೆ. ಒಂದು ಕಡೆ ಹಿಂದೂಗಳನ್ನ ಅಮೆರಿಕದಲ್ಲಿ ತುಚ್ಛವಾಗಿ ನೋಡ್ತಾ ಇರುವಾಗ, ಕೇವಲ ಅಲ್ಲಿನ ಎಲೆಕ್ಷನ್ ಪರ್ಪಸ್ಗೆ ಮಾತ್ರ ಬಳಸ್ತಾ ಇರುವಾಗ, ಎಲೆಕ್ಷನ್ ಟೈಮಲ್ಲಿ ಮಾತ್ರ ಹಾಡಿ ಹೊಗಳುವಾಗ, ಅಮೆರಿಕದಲ್ಲಿರುವ ಈ ಹಿಂದುತ್ವವಾದಿಗಳು ಅಲ್ಲಿನ ನ್ಯೂಯಾರ್ಕ್ ಮೇಯರ್ ಎಲೆಕ್ಷನ್ನಲ್ಲಿ ಜೊಹ್ರಾನ್ ಮಮ್ದಾನಿಯನ್ನ ಹಿಂದೂಗಳ ಪಾಲಿನ ವಿಕೃತ ರಾಕ್ಷ ರಾಕ್ಷಸ ಅಂತ ಬಿಂಬಿಸಿದ್ರು. ಅಮೆರಿಕದಲ್ಲಿರುವ ಹಿಂದುತ್ವವಾದಿಗಳು ಅಲ್ಲಿನ ಮುಸ ಅಲ್ಲಿ ಕೂಡ ಹಿಂದುತ್ವವಾದದ ಬೀಜಗಳನ್ನ ಬಿತ್ತುತ್ತಾ ಇದ್ದಾರೆ. ಆದ್ರೆ ಅಮೆರಿಕನ್ನರು ಅದನ್ನ ಕೇರ್ ಮಾಡ್ತಾನೆ ಇಲ್ಲ. ಇವರು ಅಲ್ಲಿ ಯಾರಿಗೆ ಬಕೆಟ್ ಹಿಡಿತಾರೋ ಗೊತ್ತಿಲ್ಲ. ಇವರು ಮಾಡುವ ಅವಾಂತರ ಒಂದೆರಡಲ್ಲ ಅಮೆರಿಕದಲ್ಲಿ. ಇವರು ಅಮೆರಿಕಕ್ಕೆ ಹೋಗಿ ಮುಸಲ್ಮಾನರ ಬಗ್ಗೆ ದ್ವೇಷವನ್ನ ಕಾಡ್ತಾರೆ. ಇದರಿಂದ ಹಾನಿಯಾಗೋದು ಯಾರಿಗೆ? ಸ್ವತಃ ಭಾರತೀಯರಿಗೆ. ಈ ವರ್ಷದ ಜುಲೈನಲ್ಲಿ ಜೂಯಿಶ್ ಕರೆಂಟ್ ಎಂಬ ಪತ್ರಿಕೆ ಒಂದು ವರದಿಯನ್ನು ಮಾಡಿತ್ತು. ಇಂಟ್ರೆಸ್ಟಿಂಗ್ ಆಗಿದೆ ಅದರ ಮಾಹಿತಿ. ಅಮೆರಿಕ ಮೂಲದ ಹಿಂದುತ್ವ ಸಂಸ್ಥೆ ಹಿಂದೂ ಅಮೆರಿಕನ್ ಫೌಂಡೇಶನ್ ಏನಿದೆ ಅದು ಹಿಂದೂ ವಿರೋಧಿ ಹಿಂಸಾಚಾರ ಅಂತ ರೂಪಿಸುವುದಕ್ಕೆ ಪ್ರಯತ್ನಿಸಿದಂತಹ ಇಪ್ಪತ್ತು ಪರ್ಸೆಂಟ್ ಘಟನೆಗಳು, ಅಂದ್ರೆ ಇಪ್ಪತ್ತು ಪರ್ಸೆಂಟ್ ಘಟನೆಗಳಲ್ಲಿ ಹಿಂದೂಗಳ ಮೇಲೆ ಅಟ್ಯಾಕ್ ಆಗಿದೆ ಅಂತ ಅವರು ಏನು ಪ್ರೂವ್ ಮಾಡೋದಕ್ಕೆ ಟ್ರೈ ಮಾಡಿದ್ರು. ಅದರಲ್ಲಿರುವ ಇಪ್ಪತ್ತು ಪರ್ಸೆಂಟ್ ಘಟನೆಗಳು ಹಿಂದೂಗಳನ್ನ ಮುಸಲ್ಮಾನರೆಂದು ತಪ್ಪಾಗಿ ಗ್ರಹಿಸಿ ನಡೆದಂತಹ ಘಟನೆಗಳಾಗಿದ್ದಾವೆ. ಈ ಹಿಂದುತ್ವವಾದಿಗಳು ಅಲ್ಲಿ ಹೋಗಿ ಮುಸಲ್ಮಾನರನ್ನ ಬೈಯೋದ್ರಿಂದ ಏನಾಗ್ತದೆ ಅಂದ್ರೆ ಅಲ್ಲಿರುವ ಅಲ್ಲಿರುವಂತಹ ಅಮೆರಿಕನ್ನರು ಅಟ್ಯಾಕ್ ಮಾಡುವಾಗ ಮುಸಲ್ಮಾನರು ಅಂತ ನೋಡದೆ ಹಿಂದೂಗಳು ಅಂತ ನೋಡದೆ ಎಲ್ಲರ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಇವರು ಮಾಡಿರುವಂತಹ ಕಿತಾಪತಿಯಿಂದ ಮುಸಲ್ಮಾನರು ಎಂದು ಭಾವಿಸಿ ಹಿಂದೂಗಳ ಮೇಲೆ ಅಟ್ಯಾಕ್ಗಳು ಅಮೆರಿಕದಲ್ಲಿ ನಡೀತಾ ಇದೆ ಇದ್ದಾವೆ. ಇನ್ನು ಸೆಪ್ಟೆಂಬರ್ ಹನ್ನೊಂದು ಎರಡು ಸಾವಿರದ ಒಂದರಲ್ಲಿ ನಡೆದಂಥ ಅಮೆರಿಕದ ವರ್ಲ್ಡ್ ಟ್ರೇಡ್ ಸೆಂಟರ್ ಮತ್ತೆ ಪೆಂಟಗನ್ ಮೇಲಿನ ಭಯೋತ್ಪಾದಕ ದಾಳಿಯ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ, ಭಯಾನಕ ದಾಳಿ ಅದು. ಈ ದಾಳಿಯಾದ ಮೇಲೆ ಎರಡು ಸಾವಿರದ ಒಂದರಲ್ಲಿ ಆ ದಾಳಿಯಾದ ಮೇಲೆ ಆ ದೇಶದಲ್ಲಿ ಸಿಖ್ಖರನ್ನ ಕೂಡ ಮುಸಲ್ಮಾನರು ಅಂತ ಭಾವಿಸಿ ಅವರ ಮೇಲೆ ದಾಳಿಯನ್ನ ನಡೆಸಿಕೊಂಡು ಬಂದರು ಅಮೆರಿಕದವರು. ಅಮೆರಿಕದಲ್ಲಿ ಈ ರೀತಿ ಮುಸ್ಲಿಮರು ಅಂತ ಭಾವಿಸಿ ಹಿಂದೂಗಳ ಮೇಲೆ, ಸಿಖ್ಖರ ಮೇಲೆ ದಾಳಿಗಳು ನಡೀತಾ ಇರುವಾಗ ಈ ಹಿಂದುತ್ವವಾದಿಗಳು ಅಲ್ಲಿ ಹೋಗಿ ಕೂಡ ತಮ್ಮ ಹಿಂದುತ್ವದ ಭಾಷಣಗಳನ್ನ ಮಾಡ್ತಾರೆ. ಪರಿಸ್ಥಿತಿ ಹೀಗಿರುವಾಗ ಅಮೆರಿಕದಲ್ಲಿರುವ ಹಿಂದುತ್ವವಾದಿಗಳು ಅಲ್ಲಿ ಹೋಗಿ ಮುಸ್ಲಿಮರ ವಿರುದ್ಧ ದ್ವೇಷವನ್ನ ಕಾರಿದ ಪರಿಣಾಮ ಏನಾಗ್ತದೆ? ಮುಸ್ಲಿಮರು ಅಂತ ಭಾವಿಸಿ ಎಲ್ಲ ಧರ್ಮದ ಭಾರತೀಯರ ಮೇಲೆ, ಸೌತ್ ಏಷ್ಯನ್ಗಳ ಮೇಲೆ ದಾಳಿಗಳು ನಡೀತವೆ. Zohran Mamdani New York mayor ಎಲೆಕ್ಷನ್ಗೆ ನಿಂತಾಗ ಈ ಅಮೆರಿಕನ್ ಹಿಂದುತ್ವವಾದಿಗಳ ದ್ವೇಷದ ದ್ವೇಷವಂತೂ ತಾರಕಕ್ಕೆ ಹೋಗಿತ್ತು. ಇನ್ನು ಈ ಹಿಂದುತ್ವವಾದಿಗಳು ಇಸ್ರೇಲ್ನವರನ್ನ ಹಾಡಿ ಹೊಗಳುತ್ತಾರೆ. ಆದ್ರೆ ಇಸ್ರೇಲ್ನಲ್ಲಿ ಇರುವುದು ಇಲ್ಲಿನ ಹಿಂದುತ್ವದಂತಹ ನಿಯೋ ಜಿಯೋನಿಸಂ. ಹೇಗೆ ಹಿಂದೂ ಧರ್ಮಕ್ಕೆ ಹಿಂದುತ್ವದಿಂದ ಅಪಾಯ ಇದೆಯೋ, ಜಿಯೋನಿಸ್ಟ್ಗಳಿಂದ ಜುದಾಯಿಸಂಗೆ ಅಂದ್ರೆ ಜೂದ ಧರ್ಮಕ್ಕೆ ಕೂಡ ಅಪಾಯ ಇದೆ. ಈ ಹಿಂದುತ್ವವಾದಿಗಳು ಈ ಜಿಯೋನಿಸ್ಟ್ಗಳನ್ನ ಹಾಡಿ ಹೊಗಳ್ತಾ ಇದ್ದಾರೆ, ಇಸ್ರೇಲಿಗರನ್ನ ಹಾಡಿ ಹೊಗಳ್ತಾ ಇದ್ದಾರೆ, ಅವರನ್ನ ಅವರ ಭಜನೆಗಳನ್ನ ಮಾಡ್ತಾ ಇದ್ದಾರೆ, ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಈ ಜಿಯೋನಿಸ್ಟ್ಗಳೇನಿದ್ದಾರೆ ಇಸ್ರೇಲಿಗರು, ಅವರಿಗೆ ಈ ಹಿಂದೂಗಳನ್ನ ಕಂಡ್ರೆ ಆಗಲ್ಲ ಆಗಲ್ಲ. ಹಿಂದೂ ಧರ್ಮವನ್ನ ಅವರು ಅವಹೇಳನ ಮಾಡ್ತಾರೆ, ಹಿಂದೂಗಳನ್ನ ತಮಾಷೆ ಮಾಡೋದಕ್ಕೆ ಅವರು ಯಾವ ಚಾನ್ಸ್ ಅನ್ನು ಕೂಡ ಅವ್ರು ಬಿಡೋದಿಲ್ಲ. ನೀವು ಟ್ವಿಟರ್ಗೆ ಹೋದ್ರೆ, ಎಕ್ಸ್ಗೆ ಹೋದ್ರೆ ಇಂತಹ ಅನೇಕ ಪೋಸ್ಟ್ಗಳನ್ನ ನಾವು ನೋಡ್ಬೋದು. ಇನ್ನು ಪಾಕಿಗಳು ಅಂದ್ರೆ ಪಾಕಿಸ್ತಾನದವರು ಅಂತ ಅಂದುಕೊಂಡಿದ್ದೆವು. ಆದ್ರೆ ಆಶ್ಚರ್ಯ ಅಂದ್ರೆ ಆ, ಬ್ರಿಟಿಷ್ ನವ ನಾಜಿ ಮಾರ್ಕ್ ಕೋಲೆಟ್ ಏನಿದ್ದಾನೆ, ಅವನು ಭಾರತ ಮೂಲದ ರಿಷಿ ಸುನಾಕ್ ಅವರನ್ನ ಟೀಕಿಸುವಾಗ ಪಾಕಿ ಇಲಿ ಅಂತ ಕರೆದಿದ್ದ. ರಿಷಿ ಸುನಾಕ್ ಇಂಡಿಯನ್ ಮೂಲದವರು, ಆದ್ರೆ ಅಲ್ಲಿ ಅವರನ್ನು ಕೂಡ ಪಾಕಿ ಅಂತ ಕರೆದಿದ್ದಾರೆ. ಈ ಸಣ್ಣ ಪಾಕಿ ಇಲಿ ಅಕ್ರಮವಾಗಿ ಪ್ರಧಾನಿ ಸ್ಥಾನಕ್ಕೆ ಏರಿದೆ ಅಂತ ರಿಷಿ ಅವರನ್ನ ಪಾಕಿ ಅಂತ ಕರೆದು ಅವರ ಅವಹೇಳನ ಮಾಡಿದ್ದ. ಕೆಲವರು ಪಜೀತ್ ಅಂತ ಕೂಡ ರಿಷಿ ಅವರನ್ನ ಕರೆದಿದ್ರು. ಒಟ್ಟಾರೆ ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗಲ್ಲ. ಇಡೀ ಇದು ಇಡೀ ಪ್ರಪಂಚದಲ್ಲಿರುವ ದೇಶಗಳ ಪರಿಸ್ಥಿತಿ ಇದು. ಮುಸ್ಲಿಮರನ್ನ ದ್ವೇಷಿಸುವುದಕ್ಕೆ ಇಲ್ಲಿನ ಹಿಂದುತ್ವವಾದಿಗಳು ಇಸ್ರೇಲಿನ ಜಿಯೋನಿಸ್ಟ್ಗಳ ಭಜನೆಯನ್ನ ಮಾಡ್ತಾರೆ. ಆದ್ರೆ ಅದೇ ಜಿಯೋನಿಸ್ಟ್ಗಳು ಹಿಂದುತ್ವಗಳನ್ನ ಹಿಂದೂಗಳನ್ನ ಹಿಂದುತ್ವದವರನ್ನ ಹಿಂದೂಗಳನ್ನ ಕಾಲ ಕಸದಂತೆ ತುಳಿತಾರೆ. ಅದಕ್ಕೆ ಈ ವಿಡಿಯೋವನ್ನ ನೀವು ನೋಡಿ. ಇನ್ನು ಅಮೆರಿಕದಲ್ಲಿರುವ ಪಾಕಿಸ್ತಾನಿಗಳು ಅಲ್ಲಿರುವ ಭಾರತೀಯರ ವಿರುದ್ಧ ದ್ವೇಷವನ್ನ ಕಾರಿದ್ರೆ ಅಲ್ಲಿರುವ ಅಮೆರಿಕನ್ನರು ಇವನು ಭಾರತೀಯನೋ ಪಾಕಿಸ್ತಾನಿಯೋ ಮುಸಲ್ಮಾನನೋ ಸಿಖ್ಖನೋ ಅಂತ ನೋಡದೆ ಹೊಡಿತಾರೆ. ಎಲ್ಲ ದ್ವೇಷ ದ್ವೇಷದ ಪರಿಣಾಮ ನಿಮಗೆ ಅರ್ಥ ಆಗ್ಬೇಕಿದ್ರೆ ಈ ಮೀಮನ್ನ ನೋಡಿ. ನೀವು ಗುಜರಾತಿ ಆಗಿರ್ಲಿ, ನೀವೊಬ್ಬ ಸಿಖ್ ಆಗಿರ್ಲಿ, ಆರ್ಯನ್ ಬ್ರಾಹ್ಮಣ ಆಗಿರ್ಲಿ, ಪಾಕಿಸ್ತಾನಿ ಆಗಿರಿ, ಬಾಂಗ್ಲಾದೇಶಿ ಆಗಿರಿ, ಸೌತ್ ಏಷ್ಯನ್ಗಳನ್ನ ಅಮೆರಿಕದಲ್ಲಿ ಪಜೀತ್, ಪಾಕಿ ಅಂತ ಕರೀತಾರೆ. ನಿಮಗೆಲ್ಲ ಹೊಡೆಯಲು ಬರುವಾಗ ನೀವು ಯಾರು ಅಂತ ಕೇಳದೆ ಅಮೆರಿಕದ ಬಿಳಿಯರು ನಿಮಗೆಲ್ಲ ಹೊಡಿತಾರೆ. ನೀವೆಲ್ಲರೂ ಕೂಡ ಅವರ ದೃಷ್ಟಿಯಲ್ಲಿ ಒಂದೇ. ಹೀಗೆ ಎಲ್ಲೆಡೆ ದ್ವೇಷ ತುಂಬಿ ತುಳುಕಾಡ್ತಾ ಇದೆ. ಸುಂದರ ನಾಳೆಗಾಗಿ ಈ ದ್ವೇಷದ ಕೊಂಪೆಯಿಂದ ಭಾರತವನ್ನ, ಇಡೀ ವಿಶ್ವವನ್ನ ಹೇಗೆ ಹೇಗೆ ಕಾಪಾಡದೇ ಇದ್ರೆ ನಾಳಿನ ಪೀಳಿಗೆಯ ಮುಂದೆ ನಾವು ಮಂಡಿಯೂರಿ ಕ್ಷಮೆ ಕೇಳಬೇಕಾಗ್ತದೆ.